ತೆಗಿತೀನಿ ಬಿಡಿ ಈಗ.
ಫೋನ್ ಹಾಕಿ ಸರ್ ಈಗ.
ಅವನು ಫೋನ್ ಆಯ್ತಾ?
ಬಿಡಿ ಬಿಡಿ, ತೆಗೀರಿ ತೆಗೀರಿ. ಆ ಸರ್ಕಾರ ಸೇವೆಯಲ್ಲಿ ಇಲ್ಲ ಅಂದ್ರೆ ತೆಗೀರಿ ಅದನ್ನ.
ಆಯ್ತಾ?
ಮಾಡಿ ನೀವು ಅಗ್ರಿಮೆಂಟ್ ಆಗಿರೋದು.
ಮತ್ತೆ
ಅಲ್ಲ, ಅವ್ರು ತೆಗಿಬೇಕು ಅಂದ್ರೆ ಸರ್
ಮತ್ತೆ
ಬಂಧುಗಳೇ ನಮಸ್ಕಾರ. ನೋಡಿ, ಕರ್ನಾಟಕ ಸರ್ಕಾರದ ಸೇವೆಯಲ್ಲಿ ಅಂತ ಕಾರಿದೆ. ಇವತ್ತು ಭಾನುವಾರ ಈ ಕಡೆ ಬರ್ತಾ ಇದೆ. ನಮ್ಮ ಪಕ್ಷದ ವತಿಯಿಂದ ಇವತ್ತು ನೋಡಿ ಹೋರಾಟ ಮಾಡ್ತಾ ಇದ್ದೀವಿ. ಬನ್ನಿ ಬನ್ನಿ ಬನ್ನಿ. ನೋಡಿ, ಇವತ್ತು ಟೋಲ್ ಗೇಟ್ ಹತ್ರ ಇದ್ದೀವಿ. ನೋಡಿ, ಎಲ್ಲ ಇದ್ದಾರೆ. ಗೌರ್ಮೆಂಟ್ ಕಾರು ತೆಗ್ದಾಕಿ ಇಲ್ಲ ಅಂದರೆ ಏನಕ್ಕೆ ಹಾಕಿದ್ದೀರಾ ಸರ್ಕಾರ ಸೇವೆಯಲ್ಲಿ ಅಂತ?
ತೆಗ್ದಾಕಿ ಗಾಡಿ. ಇಲ್ಲಿಗೆ ಹಾಕಿ ಸ್ವಾಮಿ ಗಾಡಿ.
ಬನ್ನಿ ಬನ್ನಿ, ಈ ಕಡೆ ಹಾಕಿ. ನೋಡಿ, ನೀವು ಗಮನಿಸ್ತಾ ಇದ್ದೀರಾ, ಇವತ್ತು ನಂಜನಗೂಡ್ಗೆ ಅವ್ರು ಬರ್ತಾ ಇದೆ ಈ ಕಡೆ ಕಾರು. ಇದು ಮೈಸೂರು ಕಡೆಯಿಂದ ಬರ್ತಾ ಇರೋದು, ಈ ಕಡೆ ಹೋಗ್ತಾ ಇದೆ ನಂಜನಗೂಡು ಕಡೆ. ಕರ್ನಾಟಕ ಸರ್ಕಾರದ ಸೇವೆಯಲ್ಲಿ ಅಂತ ಇಲ್ಲಿ ಬರ್ದಿದ್ದಾರೆ ನೋಡಿ. ಹಾಕಿ ಹಾಕಿ, ಏನಕ್ಕೆ ಬರ್ದಿದ್ದಾರೆ ಅಂತ ಕೇಳೋಣ ಬನ್ನಿ. ಸರ್ಕಾರ ಹಾಕಿ ಹಾಕಿ ಹಾಕಿ
ಸೈಡ್ಗೆ ಹಾಕಿ ಸಾಕು.
ನೋಡಿ, ಗಾಡಿ ನಂಬರ್ ಇಲ್ಲಿ ಕಾಣಿಸ್ತಾ ಇದೆ, ಕೆ ಜೀರೋ ನೈನ್.
ಆಯ್ತಾ? ಇವತ್ತು ಸಂಡೇ ರಜಾ. ಮಾಮೂಲಿ ಹೋಗ್ಬೇಕಾದ್ರೆ ಹಾಕೊಂಡು ಹೋಗ್ತಾರೆ.
ಯಾರು?
ಇವತ್ತು ಭಾನುವಾರ ಅಲ್ವಾ, ನಾನು ಗಾಡಿ ತಗೊಂಡ್ಬಂದಿದ್ದೀನಿ.
ಗಾಡಿ ಯಾವ್ದು ಇದು? ಸರ್ಕಾರದ ರನ್ನಿಂಗ್ ಇದೆ ಗಾಡಿ?
ರನ್ನಿಂಗ್ ಅಲ್ಲ, ರನ್ನಿಂಗ್ ಅಲ್ಲಿ ಐತೆ ನಂದೇ ಗಾಡಿ ಇದು.
ಗಾಡಿ.
ನಾನು ಬಿಟ್ಟಿದ್ದೀನಿ. ಇವತ್ತು ಸಂಡೇ ರಜೆ ಅಲ್ವಾ, ಅದಕ್ಕೆ ತಗೊಂಡ್ಬಂದಿದ್ದೀನಿ ನನ್ನ ಪರ್ಸನಲ್ ಕೆಲಸಕ್ಕೆ.
ಪರ್ಸನಲ್ ಕೆಲಸಕ್ಕೆ ಹಂಗೆ ತರಂಗಿಲ್ವಲ್ಲ ಸರ್ ಗಾಡಿ?
ಯಾಕೆ ಸರ್ ತೆಗೆದಾಕನೆ ಬಿಡಿ, ಅದಕ್ಕೆ
ಅದು ಹಾಕಂದಿರೋ ಮೇಲೆ ತರಂಗಿಲ್ವಲ್ಲ ಗಾಡಿ? ಯಾವ ತೆಗ್ದಾಕಿ ಬನ್ನಿ ಮತ್ತೆ.
ಆಯ್ತು, ನೀವು ಯಾವ ಇಲಾಖೆಗೆ ಗಾಡಿ ಬಿಟ್ಟಿರೋದು?
ಯಾವ ಇಲಾಖೆ ಗೊತ್ತಿಲ್ಲ ಸರ್, ನಮ್ಮ ಫ್ರೆಂಡ್ ಬಿಟ್ಟಾನೆ ಗಾಡಿ.
ಯಾವ ಫ್ರೆಂಡ್? ಫೋನ್ ಮಾಡಿ.
ಕಾಲೇಜ್ ತಗೊಂಡೋಗಿದ್ದೀನಿ, ಬಂದಿದ್ದೀನಿ, ಈಗ ಹೋಯ್ತಾ ಇದ್ದೀನಿ.
ಹಾಂ ಹಾಂ
ನಾನು ಡ್ಯೂಟಿಗೆ ಹೋಗ್ಬೇಕು, ಟೈಮ್ ಐತೆ ಆಯ್ತಾ?
ಆಯ್ತು, ಈ ಗಾಡಿ ಏ ನಮ್ಮ ದುರ್ಬಳ ದುರ್ಬಳಕೆ ಮಾಡ್ತಿರೋದು ಇವರು ಗಾಡಿನ.
ಹೇಳಿ, ಇವತ್ತು ಫೋನ್ ಮಾಡಿ ಅವ್ರಿಗೆ ಯಾರು ಅಂತ.
ಸಂಸ್ಥೆ ಗಾಡಿ
ಸಂಸ್ಥೆ ಗಾಡಿ ಮತ್ತೆ ಯಾಕೆ ಹಾಕಂದಿರ? ಕರ್ನಾಟಕ ಯಾರು ಬಿಟ್ಟಿರೋದು?
ಗಾಡಿ ಬಿಟ್ಟವನೇ ಗಾಡಿ ಗಾಡಿನ ಯಾವ್ದೋ ಡಿಪಾರ್ಟ್ಮೆಂಟ್ ಬಿಟ್ಟವ್ರೆ. ನಾನು ಇವತ್ತು ನನ್ನ ಮಗನ ಕಾಲೇಜ್ ಬಿಡಕ್ಕೆ ಹೋಗಿದ್ದೆ, S T C college admission ಮಾಡಿದ್ದೆ. ನಾನು ಅರ್ಜೆಂಟ್ ಕಾರ್
ಸರ್ ಒಂದು ನಿಮಿಷ. ಈಗ ಒಂದು ಕಾರು ಸರ್ಕಾರಿ ಸೇವೆಯಲ್ಲಿದೆಯಾ?
ಸರ್ ಮುಗ್ದಿರ್ಬೇಕು ಮೋಸ್ಟ್ಲಿ, ನನಗೆ ಗೊತ್ತಿಲ್ಲ.
ಮುಗ್ದಿದ್ರೆ ಅದು ಸ್ಟಿಕ್ಕರ್ ಯಾಕೆ ಇದು ಮಾಡ್ತೀರಿ?
ಬಿಡಿ
ಈಗ ತೆಗಿಸ್ಬೇಕು, ಈಗ ತೆಗಿಸಿ.
ತೆಗೀರಿ ಬನ್ನಿ. ತೆಗೀರಿ ಬನ್ನಿ.
ಬಿಡಿ,
ತೆಗೀರಿ ಬನ್ನಿ ಸರ್. ತೆಗಿಬೇಕು. ಯಾವ ಡಿಪಾರ್ಟ್ಮೆಂಟ್ ಕೊಟ್ಟಿದ್ದೀರಿ ನೀವು?
ಯಾವ ಡಿಪಾರ್ಟ್ಮೆಂಟ್ ಗೊತ್ತಿಲ್ಲ.
ಯಾವ ಡಿಪಾರ್ಟ್ಮೆಂಟ್ ಇಲ್ಲ ಅಂದಮೇಲೆ ಸಂಬಂಧಪಟ್ಟ ಅಧಿಕಾರಿಗೆ ನಾವು ಇದು ಮಾಡ್ತೀವಿ ಹಂಗಾರೆ.
ತೆಗ್ದಾಕ್ತೀನಿ ಬಿಡಿ.
ಮತ್ತೆ ತೆಗೆದಾಕಿ ಬನ್ನಿ.
ಕ್ಯಾನ್ಸಲ್ ಆಗಿದ್ರೆ ತೆಗ್ದಾಕಿ, ನಮ್ಗೆ ಗೊತ್ತಾಗೋದು ಹೆಂಗೆ?
ತೆಗೆದಾಕಿ ಅದನ್ನ. ಯಾಕೆ ಅದನ್ನೆಲ್ಲ ಇದು ಮಾಡ್ತೀರಿ ನೀವು?
ತೆಗ್ದಿದ್ದೀನಿ ತೆಗ್ದಿದ್ದೀನಿ ಫೋಟೋ.
ಯಾವ ನಾವು ಗಾಡಿ ನಂಬರ್ ತಗೊಳ್ಳಿ.
ತೆಗ್ದಿದ್ದೀನಿ. ಫ್ರೆಂಡ್ಸ್, ನೀವು ಗಮನಿಸ್ತಾ ಇದ್ದೀರಾ ಸರ್, ಕರ್ನಾಟಕ ಸರ್ಕಾರ ಸೇವೆಯಲ್ಲಿ ಅಂತ ಇದೆ. ಆದರೆ ಇವತ್ತು ಭಾನುವಾರ ಬಂದ್ಬಿಟ್ಟಿದ್ದಾರೆ ಒಳಗಡೆ.
ಕೆರ್ಲಕ್ಕೆ
ತೆಗ್ಸ್ತೀನಿ ಬಿಡಿ ಸರ್.
ಇಲ್ಲ ತೆಗ್ದು
ಗಲೀಜಾಗುತ್ತೆ.
ಇಲ್ಲ ಸರ್, ಅದು ಕೆಲಸ ಮಾಡಬೇಕು.
ಇಲ್ಲ ನೋಡಿ, ನೀವು
ಈಗ ನೀವು ಸರ್ಕಾರದ ನೋಡಿ, ನಂಗೆ ಅದಲ್ಲ
ಏನಾಗ್ತಾ ಟೋಲ್ ಟೋಲ್ ಕಟ್ಬೇಕಾ
ಟೋಲ್ ಟೋಲ್ ಅಲ್ಲ, ಸರ್ಕಾರ ಗಾಡಿ.
ಸರ್, ನೀವು ಸರ್ಕಾರದ ಕಚೇರಿಲಿ ಕೇಳಿ ಕೇಳಿ ಒಂದು
ಸರ್? ನಾನು ಹೇಳಿ ಇರಿ ಇರಿ ಸರ್, ಒಂದು ನಿಮಿಷ, ಒಂದು ನಾನು ಹೇಳ್ಬಿಡ್ತೀನಿ. ನನ್ನ ಗಾಡಿ ಏನೋ ಪ್ರಾಬ್ಲಮ್, ಅದಕ್ಕೆ ನಾನು ಅರ್ಜೆಂಟ್ ಈ ಗಾಡಿ ತೊಗೊಂಡಿದ್ದೀನಿ ಅಷ್ಟೇ.
ನಮ್ಮ ಮಾತು ನೀವು ಕೇಳಿ ಫಸ್ಟು.
ಯಾಕಂದ್ರೆ ನನ್ನ ಮಗನ ಹಾಸ್ಟೆಲ್ ಬಿಡಬೇಕಿತ್ತು.
ನೀ ಸರ್ ಇದಲ್ಲ, ಒಂದು ನಿಮಿಷ ನಾನು ಹೇಳೋದೊಂದು ಕೇಳಿ, ಒಂದು ನಿಮಿಷ ಸರ್.
ಸರಿ ಸರ್, ಆಯಿತು. ನೀವು ಹೇಳಿ, ನಾನು ನೀವು ಹೇಳೋದು ನಂಗೆ ಅರ್ಥ ಆಯ್ತದೆ.
ಸರ್ ನೀವು ಏನೋ ಕೇಳಿ ಒಂದು ನಿಮಿಷ. ನಾನು
ನಾನು K S R T employee, ನನಗೆ ಅರ್ಜೆಂಟು ಡ್ಯೂಟಿಗೆ ಹೋಗ್ಬೇಕು, ಅದಕ್ಕೋಸ್ಕರ ನಾನು ಹೋಗಿರೋದು.
ಸರ್ ನಾವು ಇಲ್ಲ, ನೀವು ಮಾತಾಡಿ, ಇಲ್ಲ ನಾವು ಮಾತಾಡ್ತೀವಿ.
ಹೇಳಿ ಸರ್.
ಹ್ಞೂ ಈಗ ಕರ್ನಾ ನೋಡಿ ಬನ್ನಿ ಬಸ್.
ತೋರ್ಸಿ ತೋರಿಸ್ತೀನಿ ತೋರಿಸಿದೀನಿ.
ಕರ್ನಾಟಕ ಸರ್ಕಾರದ ಸೇವೆಯಲ್ಲಿ ಅಂತ ಇದೆ, ಆಯಿತಾ? ಕರ್ನಾಟಕ ಸರ್ಕಾರ ಸೇವೆಯಲ್ಲಿ ಅಂತ ಇದ್ಮೇಲೆ ನೀವು ಇದನ್ನ ಹಾಕೊಳ್ಳೋಕ್ಕೆ ಪರ್ಮಿಷನ್ ಪರ್ಮಿಷನ್ ಕೊಟ್ಟಂಥ ವ್ಯಕ್ತಿ ಯಾರು? ಇದು ಯಾವ ಸೇವೆಯಲ್ಲಿತ್ತು?
ನಮ್ಗೆ ಗೊತ್ತಿಲ್ಲ ಸರ್.
ಅವ್ರಿಗೆ ಒಂದು ಫೋನ್ ಹಾಕಿ
ಸರ್ ನನಗೆ ಗೊತ್ತಿಲ್ಲ, ಹೇಳ್ದ ಸರ್, ತೆಗಿಬೇಕಾ ತೆಗ್ದಾಕ್ತೀನಿ ಬಿಡಿ.
ಯಾರ್ದು ಗಾಡಿ ಇದು?
ಸರ್.
ಗಾಡಿ ಯಾರ್ದು ಹಂಗಾರೆ?
ನೀವು ಯಾವ ಇಲಾಖೆಗೆ
ಈಗ ನೋಡಿ ಸರ್,
ಫ್ರೆಂಡ್ ಗಾಡಿ
ಬಿಟ್ಟಿದ್ದೀರಾ ಕಾರ್ನ ಅದ್ ಅದನ್ನ
ಯಾವ ಇಲಾಖೆಗೆ ಬಿಟ್ಟಿದ್ರೆ ಹೇಳಿ
ಸರ್
ತೋರಿಸಿ.
ಸರ್ ನೀವು.
ಯಾವ ಗಾಡಿ ಎಲ್ಲಿಗೆ ಬಿಟ್ಟಿರೋ ಗೊತ್ತಿಲ್ಲ ಸರ್ ಅವನು.
ಅಗ್ರಿಮೆಂಟ್ ಆಗಿರೋದು
ಹಾಂ, ಮತ್ತೆ
ಮತ್ತೆ ತೆಗ್ದಾಕಿ ಸರ್, ಫುಲ್ ತೆಗ್ದಾಕಿ.
ಮತ್ತೆ ಯಾಕೆ ತೆಗಿತಿದ್ರ ಅವಲಿ?
ಅಲ್ಲ, ಅವ್ರು ತೆಗಿಬೇಕು ಅಂದ್ರೆ ಸರ್ ಇನ್ನೇನು ಮಾಡೋದು ಹೇಳಿ
ನಿಮ್ಮ ಓನರ್
ಮತ್ತೆ ನೀವು ಆ ಸೇವೆಯಿಂದ ಆ ಸೇವೆಯಿಂದ ನಿಮ್ಮನ್ನ ಇದನ್ನ ಕ್ಯಾನ್ಸಲ್ ಮಾಡಿದಾಗ ನೀವು ಅವತ್ತು ತೆಗಿಬೇಕಾಯ್ತು.
ಈಗ ನಿಮ್ ಫ್ರೆಂಡ್ಗೆ ಕೇಳಿ,
ನೀವು
ಸರ್?
ಫೋನ್ ಮಾಡಿ ಕೇಳಿ, ಅವ್ರು ಕೇಳಿ ಏನಂತ.
ಗೊತ್ತಿಲ್ಲ ಸರ್ ಅದು. ಅವನು ಫೋನು ಸಿಗ್ತಿಲ್ಲ.
ಫೋನ್ ಹಾಕಿ ನೀವು ಯಾರಿಗೆ ಫೋನ್ ಹಾಕಿ ಸರ್, ಅವ್ರಿಗೆ
ನಾನು ಗಾಡಿ ಎತ್ಕೊಂಡಿದ್ದೀನಿ
ಫೋನ್ ಹಾಕಿ ಸರ್, ನಿಮ್ಮ ಫ್ರೆಂಡ್ ಫೋನ್ ಹಾಕಿ.
ಫೋನ್ ಹಾಕಿ.
ಗಾಡಿ ಎತ್ ಸರ್ ತೆಗಿತೀನಿ ಬಿಡಿ ಈಗ.
ಇಲ್ಲ, ಫೋನ್ ಹಾಕಿ ಸರ್, ನಿಮ್ಮ ಫ್ರೆಂಡ್ ಫೋನ್ ಹಾಕಿ.
ಈಗ ಅವನು ಫೋನ್
ಇಲ್ಲ, ಫೋನ್ ಹಾಕಿ ಸರ್ ಈಗ.
ಬಿಡಿ ಬಿಡಿ, ತೆಗೀರಿ ತೆಗೀರಿ.
ಸಿಕ್ತಿಲ್ಲ ಆಯ್ತಾ?
ಆ ಸರ್ಕಾರ ಸೇವೆಯಲ್ಲಿಲ್ಲ ಅಂದ್ರೆ ತೆಗೀರಿ ಅದನ್ನ.
ನಾನು ಡ್ಯೂಟಿ ಬೇರೆ ಹೋಗ್ಬೇಕು, ಟೈಮ್ ಐತೈತೆ ಆಯ್ತಾ?
ಲೈವ್ ಮಾಡಿ ನೀವು.
ಸರ್ಕಾರ ಸೇವೆಯಲ್ಲಿ ಅಂದ್ರೆ ತೆಗೀರಿ.
ನಾನು ಡ್ಯೂಟಿಗೆ ಹೋಗ್ಬೇಕಲ್ಲ ಸರ್, ನನಗೆ urgent time sir.
ನೀವೇನು ಡ್ಯೂಟಿ ಸರ್ ನಿಮ್ಮದು?
K S R T C ನಾನು ನನ್ನ ಮಗನ ಬಿಡೋಕೆ ಹೋಗಿದ್ದೆ ಹಾಸ್ಟೆಲ್ಗೆ
ಸರ್ ನಿಮ್ಮ ಮಗನ ಬಿಡೋಕ್ಕೆ ಸರ್ಕಾರದ ವಾಹನಗಳೇ ಬೇಕಾ ನಿಮಗೆ?
ನೀವು
ಸರ್. ಗಾಡಿ ನನ್ನ ಗಾಡಿ ಪ್ರಾಬ್ಲಮ್ ಆಗಿತ್ತು ಸುಮ್ಮನೆ ಯಾಕಂದರೆ
ಪ್ರಾಬ್ಲಮ್ ಆಗಿತ್ತು ಅಂದರೆ ಇದು ಸರ್ಕಾರ ಸೇವೆಯಲ್ಲಿ ಸರ್ಕಾರದ ಗಾಡಿ ಹಂಗಾರೆ ಕೆ ಎಸ್ ಆರ್ ಟಿ ಸಿದು.
ನೀವು ಪ್ರಾಬ್ಲಮ್ ಆಗಿತ್ತಲ್ವಾ, ಬೇರೆ ಟ್ಯಾಕ್ಸಿನ ಮಾಡ್ಕೊ ಬರ್ಬೋದಲ್ವಾ?
ಎಲ್ಲಿ ಸರ್ ನೀವು ಡ್ಯೂ ಕೆಲಸ ಮಾಡೋದು?
ಏನಕ್ಕೆ ಈ ಗಾಡಿನೇ ಬೇಕು ನಿಮ್ಗೆ?
K S R T C sir, K Gundlupet sir.
ಯಾವ depot sir?
ಅದು ಮೇಲೆ ಟೋಲು ಕಡ್ದಂತೆ ಬರ್ತಾ ಇದೆ ನೋಡಿ,
Gundlupet depot.
ಟೋಲು ಕಟ್ತೇನೆ ಸಪ್ರೇಟ್ ಆಗೋತಾ ಇದೆ.
ಟೋಲು ಕಡ್ದಂತೆ ಟೋಲು ಫ್ರೀ ಮಾಡ್ಕೊಂಡು.
ಒಂದು ನಿಮಿಷ ಇರಿ.
ಸರಿ ಸಾಕ ಸರ್?
ಏ ಫುಲ್
ಇಲ್ಲ, ತೆಗ್ದಾಕಿ ಸರ್, ಎಲ್ಲ ಕಿತ್ತಾಕಿ,
ಇಲ್ಲ ಇಲ್ಲ, ಒಂದು ನಿಮಿಷ ಇರಿ, ಒಂದು ನಿಮಿಷ ಇರಿ.
ತೆಗಿಬೇಕು, ತೆಗೆದಿದ್ರೆ ಫುಲ್ ತೆಗೀರಿ, ಇಲ್ಲಾಂದ್ರೆ
ಇಲ್ಲ ಎಲ್ಲ ತೆಗ್ದಾಕಿ.
ಅದು ಮಾಡಿ
ಏನಕ್ಕೆ ಈ ತರ? ಯಾರ್ದು ವೆಹಿಕಲ್ ಅವ್ರಿಗೆ ಫೋನ್ ಮಾಡ್ಕೊಡಿ, ಮಾತಾಡವ.
ಅದು ಟೋಲು ಕಡ್ದಂತೆ, ಟೋಲು ಕಡ್ದಂತೆ ಬರ್ತಿದ್ರ.
ಗಾಡಿ ಓನರ್ ಯಾರು?
ಅಣ್ಣ ಸ್ವಲ್ಪ ಹಿಂಗ್ ನೋಡಿ ಈ ಕಡೆ
ಗಾಡಿ ಓನರ್ ಯಾರು?
ನಿಂತ್ಕೊಳ್ಳಿ ನಿಂತ್ಕೊಳ್ಳಿ ಎಲ್ಲ.
ಹಾ, ಒಂದು ಕಡೆ ನಮಸ್ಕಾರ, ನಾನು ನಿಮ್ಮ ಮಣಿಕಂಠ, ನಂಜನಗೂಡು ತಾಲೂಕಿನ ಅಧ್ಯಕ್ಷ. ಇವತ್ತು ಒಂದು ಈ ಕಾರ್ಯಾಚರಣೆಯಲ್ಲಿ ಒಂದು ಗಾಡಿ, ಸ್ವಿಫ್ಟ್ ಗಾಡಿ ಸಿಗಾಕೊಂಡಿದೆ. ಇವತ್ತು ಮೈಸೂರಿಂದ ಬರುವ ಬರುವ ಟೈಮಲ್ಲಿ ಇವರು ಕೇಳಿದ್ರೆ ಇವ್ರಿಗೆ ಸ ಇವರ ಸ ಫ್ರೆಂಡ್ ಗಾಡಿ, ಸ್ನೇಹಿತರ ಗಾಡಿ ಅಂತ ಹೇಳ್ತಾ ಇದ್ದಾರೆ.
ಸೋಣ ಸರ್ ನೋಡಿ, ಇನ್ನೊಂದು ಸ್ವಲ್ಪ ತೆಗಿಸ್ತೀನಿ ಸೋಣ sir.
ಇವ್ರಿಗೆ ಕರೆಕ್ಟಾಗಿ ಯಾರ್ದು ಗಾಡಿ ಅಂತಾರೆ ಕರೆಕ್ಟಾಗಿ ಮಾಹಿತಿ ನಮ್ಗೆ ಕೊಡ್ತಾ ಇಲ್ಲ ಬಂಧುಗಳೇ. ಇವತ್ತು ಇದು ಸರ್ಕಾರದ ವೆಹಿಕಲ್ ಆಗಿಲ್ಲ ಅಂದರೆ ಇದು ಕರ್ನಾಟಕ ಸರ್ಕಾರ ಸೇವೆಯಲ್ಲಿ ಇದೆ ಅಂತ ಅಂತ ಬೋರ್ಡ್ ನೇಮ್ ಬೋರ್ಡ್ ಹಾಕೊಂಡು ಇವತ್ತು ಫ್ರೀಯಾಗಿ ನಮ್ಮ ತೆರಿಗೆ ಹಣದಲ್ಲಿ ಇವತ್ತು ಓಡಾಡ್ಕೊಂಡಿದ್ದಾರೆ. ಈ ನಿಟ್ಟಿನಲ್ಲಿ ಇವತ್ತು ನಾವು ಕೆ ಆರ್ ಎಸ್ ಪಕ್ಷದವರು
ನೋಡಿ ಸರ್, ಸರ್ ಒಂದು ನಿಮಿಷ ನಾಗರಾಜ್ ಈಗ ನೋಡಿ, ಈಗ ನೀವು ಸರ್ಕಾರದ ಅಧಿಕಾರಿ, ಯಾವುದು ಡಿಪಾರ್ಟ್ಮೆಂಟ್ ನಿಮ್ಮದು?
K S R T C sir.
K S R T C department. ಈಗ C K S R T department ಬೇಕಲ್ಲ ಇದು?
ಇಲ್ಲ sir, K S R T C sir ನನ್ನ.
ಇಲ್ವಾ? ಇಲ್ವಾ ಇಲ್ವಾ ಇಲ್ಲ.
ಹಾಂ ಸರ್, ಸುರೇಶ್ ಸರ್.
ನಿಮ್ಮ ಹೆಸರೇನು ಸರ್? ಸುರೇಶ್. ಸುರೇಶ್ ಅವರೀಗ K S R T C department ಅಲ್ಲ ಅಂತಂದಮೇಲೆ ನೀವು ಇದನ್ನು ತೆಗೆದಾಕಿ ಸರ್.
ಸರ್ ಇದನ್ನ ತೆಗಿಯೋಕೆ ಆಯ್ತಲ್ಲ ಸರ್, ನೋಡಿ ಇಲ್ಲಿ ಎಡಿಯೋಕೆ ಆಯ್ತಲ್ಲ ನೋಡಿ, ಎಳಿತಾ ಇದ್ದೀನಿ ನಾನು ಎಡಿಯೋಕೆ
ನಮಗೆ ನೋಡಿ ನೋಡಿ, ಇಲ್ಲ ಅಂದರೆ ಇಲ್ಲ ಅಂದರೆ ನಿಮ್ಮ ಮೇಲೆ ಒಂದು ಎಫ್ ಐ ಆರ್ ಮಾಡಿಸ್ತೀವಿ ನಾವು, ಆಯಿತಾ?
ಇದು ಆ ಕಡೆ ರೈಟ್ಸೇ ಇಲ್ವಲ್ಲ ನಿಮ್ಗೆ,
ಸರ್.
ಸರ್ಕಾರದ ಕೇಳಿ ಸರ್, ಸರ್ಕಾರದ ಹೆಸರು ಹಾಕೊಂಡು
ಸರ್ ನಾನು ಹಾಕಿಲ್ಲ ಸರ್, ನಂದಲ್ಲ ಗಾಡಿ, ನಮ್ಮ ಫ್ರೆಂಡ್ದು
ನಿಮ್ಮ ಓನ್ ನಿಮ್ಮ ಫ್ರೆಂಡಿಗೆ ಫೋನ್ ಮಾಡಿ ಯಾವ ಡಿಪಾರ್ಟ್ಮೆಂಟು ಅಂತ ಕೇಳಿ,
ಸರ್ಕಾರದ ಫೋನ್ ಮಾಡಿ ಕೇಳಿ ಅವ್ರನ್ನ
ಹಾ
ಅವ್ರು ಹೇಳಲಿ,
ತೆಗ್ಸಿ ಅದನ್ನೆಲ್ಲ ನೀವೇ
ಸರ್. ತೆಗಿತೀನಿ ಬಿಡಿ ಸರ್.
ಅಗ್ರಿಮೆಂಟ್ ಕಾಪಿ ತೋರಿಸ್ಲಿ.
ತೆಗೀರಿ ಅದನ್ನ ಫಸ್ಟು.
ಇಲ್ಲ ರೀ, ಏನ್ ಗೊತ್ತಾ, ನೀವು ನಮ್ಮ ಜೊತೆ ಬಂದು ಸುಳ್ಳು ಹೇಳ್ಬೋದು ಸಾವಿರ.
ಹಾ.
ಇದು ಏನಕ್ಕೆ ನೇಮ್ ಬೋರ್ಡ್ ಹಾಕ ಬರಕಾಗತ್ತಾ? ನಾನು ನೇಮ್ ಬೋರ್ಡ್
ಈಗ ನನ್ ಕಾರ್ಗೂ ಹಾಕ ಬರ
ಫೋನ್ ಮಾಡಿ ಕೇಳ್ಬೇಕು ನೀವು.
ತೆಗೆದಾಕಿ ಅದು ಇದು ಮಾಡ್ಕೊಳ್ಳಿ.
ಸರಿ ಸರ್.
ಇನ್ನೊಂದ್ ಥರ ಕೆಲಸ ಮಾಡಕ್ ಹೋಗ್ಬೇಡಿ. ತೆಗ್ದಾಕಿ ಅದನ್ನ.
ಸಾರಿ, ತೆಗ್ಸ್ತೀನಿ ಬಿಡಿ ನಾನು.
ಇದು ಗಾಡಿ ಯಾರ ಹೆಸರಲ್ಲಿ ಐತೆ ಅಂತ ಬೋರ್ಡ್ ಡಾಕ್ಯುಮೆಂಟ್ಸ್ ತೋರಿಸಿ ಹೋಗಿ.
ಡಾಕ್ಯುಮೆಂಟ್ಸ್ ಇಲ್ಲ ಸರ್ ಗಾಡಿದು. ನಮ್ಗೆ ನಂಗೆ ಟೈಮ್ ಐತೆ ಸರ್, ಡ್ಯೂಟಿ.
ಮಾತಾಡ್ಬಿಡಿ.
ಆ ಕಡೆ ಬನ್ನಿ.
ನೀವು ಅರ್ಥ ಮಾಡ್ಕೊಳ್ಳಿ ಹೇಳಿ ಸರ್, ನೀವು ತರಲೂಬಾರ್ದು, ಇದು ಮಾಡಬಾರ್ದು. ಈಗ ಇನ್- ಈ ಥರ ನಾವು ಒಂದು ಕಾರಣಕ್ಕೆ ನಿಮಗೆ ಯಾವುದೇ ಥರ ಎಫ್ ಐ ಆರ್ ಹಾಕ್ತಾ ಕಳಿಸ್ತಾ ಇದ್ದೀನಿ, ಸರಿನಾ?
ಹೌದು, ಓಕೆ.
ಟೋಲ್ ಕಟ್ಬಿಟ್ಟು ಹೋಗಿ.